ರಾಜಕೀಯ ಅಧಿಕಾರ ಹಿಡಿದೋರು ಜನರ ಕಲ್ಯಾಣಕ್ಕಿಂತ ತಮ್ಮ ಕಲ್ಯಾಣಕ್ಕಾಗಿ ಬಡಿದಾಡೋದೇ ಹೆಚ್ಚು. ಹಣ, ಕಾರು, ಬಂಗಲೆ ಹೀಗೆ ಆಸ್ತಿ ಮಾಡೋಕಂತಾನೆ ರಾಜಕೀಯಕ್ಕೆ ಬಂದಿರ್ತಾರೆ. ಆದ್ರೆ ಇಲ್ಲೊಬ್ಬ ಯುವಕ ತನ್ನ ಕ್ಷೌರಿಕ ವೃತ್ತಿ ಮಾಡ್ತಾನೆ, ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ವಿಶೇಷ ಅಂದ್ರೆ ತನ್ನನ್ನ ನಂಬಿ ಮತ ಹಾಕಿದವರಿಗೆ ಮೋಸ ಮಾಡದೆ ಸರ್ಕಾರದ ಯೋಜನೆಗಳನ್ನ ತನ್ನ ಕ್ಷೇತ್ರದಲ್ಲಿರೋ ಮತದಾರರಿಗೆ ತಲುಪಿಸಿ ರಾಜಕೀಯ ಸೇವಕನಾಗಿದ್ದಾನೆ. ಹಾಗಾದ್ರೆ ಯಾರು, ಅದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಗ್ರಾಮವನ್ನೇ ಬದಲಾಯಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ, ಕ್ಷೌರಿಕ ವೃತ್ತಿಯ ಜೊತೆ ಸದಸ್ಯನ ಜವಾಬ್ದಾರಿ ನಿರ್ವಹಣೆ, ಸದಸ್ಯನ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಅಚ್ಚುಕಟ್ಟಾದ ಸಿಸಿ ರಸ್ತೆಗಳು, ಪ್ರತಿ ಮನೆಗಳಿಗೂ ಕುಡಿಯುವ ನೀರಿನ ನಲ್ಲಿಗಳ ಸಂಪರ್ಕ, ಮನೆಗೊಂದು ಶೌಚಾಲಯ, ಚಿಕ್ಕ ಗ್ರಾಮವಾದರೂ ಯಾವುದೇ ಸಮಸ್ಯೆ ಇಲ್ಲದ ಚೊಕ್ಕದಾದ ಗ್ರಾಮ. ಹೌದು, ಈ ಎಲ್ಲ ವ್ಯವಸ್ಥಿತ ಮೂಲ ಸೌಲಭ್ಯಗಳು ಕಂಡುಬರುವುದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ತಿಪ್ಪಾಪುರ ಅನ್ನೋ ಪುಟ್ಟ ಗ್ರಾಮದಲ್ಲಿ. ಈ ಹಿಂದೆ 2011ರ ಜನಗಣತಿ ಪ್ರಕಾರ ತಿಪ್ಪಾಪುರ ಗ್ರಾಮ ಬೀಡನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿದೆ. ನಂತರ ಹಲವಾರು ಪೈಪೋಟಿಗಳ ನಡುವೆ ಅದೇ ಗ್ರಾಮದ ಕ್ಷೌರಿಕ ವೃತ್ತಿ ಮಾಡುವ ಯುವಕ ದೇವಪ್ಪ ಹಡಪದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ನಂತರ ಗ್ರಾಮಸ್ಥರ ವಿಶ್ವಾಸ ಸಹಕಾರ ಗಳಿಸಿರುವ ದೇವಪ್ಪ ಸರ್ಕಾರದ ಎಲ್ಲ 21 ಯೋಜನೆಗಳನ್ನು ಗ್ರಾಮದಲ್ಲಿ ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಿದ್ದಾರೆ. ಸರ್ಕಾರದ ಪ್ರತಿ ಯೋಜನೆಗಳಲ್ಲಿ ದುಡ್ಡು ಮಾಡಿಕೊಳ್ಳುವ ರಾಜಕೀಯ ವ್ಯಕ್ತಿಗಳ ನಡುವೆ ದೇವಪ್ಪ ತಾವು ದುಡಿದ ಸ್ವಂತ ಹಣದಲ್ಲಿ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇ ಹೆಚ್ಚು.
ಕೈಲಿಂದ ಇವತ್ತು ದವಾಖಾನಿಗೆ ಯಾರ್ಯಾರು ಏನಾರ ಆಯ್ತಂದ್ರೆ ಆಗ ಅಲ್ಲಿರುವಲ್ಲಕ್ಕ ಫೋನ್ ಹಚ್ಚಿ ಅಂಬರಾಸ್ ಕಳಿಸಿ ಹೆಣ್ಮಕ್ಳನ್ನ, ಹಡೆ ಹೆಣ್ಮಕ್ಳನ್ನ ದವಾಖಾನಿಗೆ ಕಳ್ಸ್ಯಾನ. ಮತ್ತು ಮೆಂಬರ ಇರ್ಬೇಕಂದ್ರೆ ಊರು ಉದ್ಭವಕ್ಕೆ ಒಳ್ಳೇದಾಗತ್ತೆ. ಮತ್ತು ಬೇರೆ ಆದ್ರೆ ಏನೈತೆ ಅವ್ರ ಕಡೆಯಿಂದ ಮಾಡ್ಸೋದಾಗಲ್ಲ, ಕೈಲಿ ಕೊಟ್ಟು ಇವರೆಲ್ಲ ಕೈಲಿಂದ ಹಾಕ್ತಾರೆ, ಏನೋ ಪ್ರಯತ್ನ ಮಾಡ್ತಾರೆ, ನಿಲ್ಸಂಗಿಲ್ಲ. ಎಲ್ಲದು ಅನುಕೂಲ ಮಾಡ್ತಾನೆ, ಖುಷಿ ಅನಿಸತ್ತೆ. ಆಗ್ಬೇಕ್ರಿ ಮನೆ ಆಗ್ಬೇಕು. ಮತ್ತು ಮನಿದೊಂದು ಮತ್ತು ಈ ವರ್ಷ ಏನೈತೆ ಅಂತ ನೋಡ್ಬೇಕು.
ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ರೂ ತಮ್ಮ ವೃತ್ತಿಯಿಂದ ಹಿಂದೆ ಸರಿದಿಲ್ಲ. ಬೆಳಗ್ಗೆ ಆಯ್ತಂದ್ರೆ ಸಾಕು, ಕೈಯಲ್ಲಿ ಕತ್ತಿ ಬಾಚಣಿಗೆ ಹಿಡಿದು ತಮ್ಮ ಮೂಲ ಕಸುಬಾಗಿರೋ ಕ್ಷೌರಿಕ ಕೆಲಸಕ್ಕೆ ನಿಲ್ತಾರೆ. ಶಾಸಕರ ಸಹಕಾರದೊಂದಿಗೆ ಹಲವು ಯೋಜನೆಗಳನ್ನ ಗ್ರಾಮಕ್ಕೆ ಕಲ್ಪಿಸಿಕೊಟ್ಟಿರುವ ದೇವು ಸಾಕಷ್ಟು ವರ್ಷಗಳಿಂದ ಫ್ಲೋರೋಸಿಸ್ ನೀರನ್ನೇ ಕುಡಿತಿದ್ದ ಜನರಿಗೆ ಸರ್ಕಾರದ ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಿ ಶುದ್ಧ ನೀರನ್ನ ಒದಗಿಸಿ ಜನಪ್ರತಿನಿಧಿ ಅಂದ್ರೆ ಹೀಗಿರಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ. ಮೇಲಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಗರ್ಭಿಣಿಯರು, ವಯಸ್ಸಾದವರಿಗೆ ಏನೇ ಸಮಸ್ಯೆಯಾದರೂ ತಕ್ಷಣ ಈ ಗ್ರಾಮ ಪಂಚಾಯತ್ ಸದಸ್ಯ ಅಲ್ಲಿ ಹಾಜರಿರ್ತಾರೆ.
ನಾನು ಮೂಲತಃ ಕ್ಷೌರಿಕ ಕೆಲಸ ಮಾಡ್ತಾ ಇದ್ದೆ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಸಣ್ಣ ಸೇವೆಗಳನ್ನು, ಸಮಾಜ ಸೇವೆಗಳನ್ನು ಮಾಡ್ತಿದ್ದೆ. ಆದರೆ ಅದನ್ನು ಗುರುತಿಸಿ ನಮ್ಮ ಊರಿನ ಜನ ಎಲ್ಲರೂ ನನ್ನ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮಾಡಿದರು. ಆದರೆ ನನಗೊಂದು ಕನಸಿತ್ತು, ಏನಪ್ಪ ಅಂತ ಹೇಳಿದ್ರೆ ನಮ್ಮೂರು ಸಣ್ಣದಿರೋದ್ರಿಂದ, ಮತದಾರರು ಕಮ್ಮಿ ಇರೋದ್ರಿಂದ, ಇವತ್ತು ನನ್ನ ಹಡದ ತಾಯಿ ಮತ್ತು ಹುಟ್ಟಿದ ಊರು ಏನಪ್ಪ ಅಂತ ಹೇಳಿದ್ರೆ ಎರಡೂ ಒಂದೇ ಇದ್ದಂಗೆ ಅಂತ ತಿಳ್ಕೊಂಡು.
ಜನಪ್ರತಿನಿಧಿಗಳಿಗೆ ಸರ್ಕಾರದ ಕೋಟಿಗಟ್ಟಲೆ ಅನುದಾನ ಬಂದರೂ ಸಮರ್ಪಕವಾಗಿ ಬಳಕೆಯಾಗುವುದು ಕನಸಿನ ಮಾತು. ಬೇಲಿಯೇ ಎದ್ದು ಹೊಲ ಮೇಯೋದು ಜಾಸ್ತಿ. ಹೀಗಿದ್ದಾಗ ಇಂದಿನ ರಾಜಕೀಯ ಆಸಕ್ತಿ ಇರೋ ಯುವಕರು ತಮಗೆ ಸಿಕ್ಕ ಅವಕಾಶವನ್ನ ಒಳ್ಳೆ ರೀತಿಯಲ್ಲಿ ಬಳಸಿಕೊಂಡಾಗ ಜನಮಾನಸದಲ್ಲಿ ನಿರಂತರವಾಗಿ ಉಳಿತಾರೆ ಅನ್ನೋದಕ್ಕೆ ಇಂತಹ ಸದಸ್ಯ ಹಾಗೂ ಅಭಿವೃದ್ಧಿ ಕಂಡ ಗ್ರಾಮವೇ ಸಾಕ್ಷಿ. ಜಿ ಶಾಂತಕುಮಾರ್ ಹಂಪಿ, ಪ್ರಜಾ ಟಿವಿ, ಗದಗ.